ಹಾಯ್ ಎಲ್ರಿಗೂ ನಮಸ್ಕಾರ. ಇದು Nethra vlogs in Kannada. ಇದು ಲಾಸ್ಟ್ ಸಂಡೇ ಸ್ಪೆಷಲ್ ಆಗಿರುತ್ತೆ. <laughs> ನಾನು ಸಂಡೇ ಏನು ಮಾಡ್ತಿದ್ದೆ ಅಂದರೆ, ಇವತ್ತು ನಮ್ಮ ಮನೆಯಲ್ಲಿ ಫಿಶ್ಶು ಮತ್ತು ಚಿಕನ್ ಎರಡೂ ತೊಗೊಂಡು ಬಂದಿದ್ರು. ಸರಿ, ನಾನು ಚಿಕನಲ್ಲಿ ಚಿಕನ್ ಪಲಾವು ಅಂದರೆ ಚಿಕನ್ ಪಾಲಕ್ ಪಲಾವು ಮತ್ತು ಚಿಕನ್ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿದರಲ್ಲಿ ಇದು ಬಂದು ಚಿಕನ್ ಸಾಂಬಾರಿಗೆ ಬೇಕಾಗಿರುವಂಥ ಮಸಾಲ ಹುರ್ಕೊಂಡಿದ್ದೀನಿ. ಅದರಲ್ಲಿ ಏನು ಹಾಕಿದ್ದೀನಿ ಅಂತ ನಾನು ಆಮೇಲೆ ಹೇಳ್ತೀನಿ. ಮತ್ತು ಇದು ಬಂದು ನಾನು ಚಿಕನ್ ಪಲಾವ್ ಮಾಡಲಿಕ್ಕೆ ಚಿಕನ್ ಫಸ್ಟ್ ಕೂಗಿಸ್ಕೊಂಡ್ಬಿಡ್ತೀನಿ. ಇದರಲ್ಲಿ ನಾನು ಉಪ್ಪು ಮತ್ತು ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಇದು ಒಂದು 8-10 ಕೂಗು ಬರೋ ಅಷ್ಟು ಕೂಗಿಸ್ಕೊತೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ನಾನು ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಬಂದು ಚಿಕನ್ ಸಾಂಬಾರು. ನಾನಿದ್ದು ಮಸಾಲೆಗೆ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಂಥ ಮಸಾಲೆನ ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪುಡಿನ ಸೇರಿಸ್ಕೊಂಡು ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಾನು ಆ ಚಿಕನ್ ಹುರಿಯೋವಾಗ ನಾನು ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲಿ ಮಾಡಿದ್ದು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡು ಚಿಕನ್ ಹುರ್ಕೊಂಡು ಇವಾಗ ಸಾಂಬಾರು ಮಸಾಲೆ ಕೂಡ ರುಬ್ಕೊಂಡಿದ್ದಂಥ ಮಸಾಲೆ ಕೂಡ ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಿಡ್ತಾ ಇದ್ದೀನಿ. ಇದು ಬಂದು ಫಿಶ್ ಫ್ರೈ ಮಾಡಲಿಕ್ಕೆ ಅಂತೇಳಿ ನಾನಿವತ್ತು ಗ್ರೀನ್ ಮಸಾಲ ಮಾಡೋಣ ಅಂತೇಳಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಉಪ್ಪು ಮತ್ತು ಸೋಂಪು ಪುಡಿ, ಹಾಗೆ ಏನು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಮತ್ತು ಜೀರಾ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಇದಕ್ಕೆ ಕಾರ್ನ್ ಫ್ಲೋರು, ಮತ್ತು ಸ್ವಲ್ಪ ಚಕ್ಕೆ ಪುಡಿ, ಸ್ವಲ್ಪ ಅರಶಿನ ಸೇರಿಸ್ಕೊಂಡು ಈ ಮಸಾಲಾನ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಮಿಕ್ಸ್ ಮಾಡ್ಕೊಂಡಂಥ ಮಸಾಲಾನ ಇದು ಫುಲ್ ಫಿಶ್ ಇರೋವಂಥ ಫಿಶ್ಶಿಗೆ ನಾನು ಇದನ್ನು ಹಚ್ಬಿಟ್ಟು ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಇದು ಒಂದು ಹಾಫ್ ಆನ್ ಅವರ್ 1 ಅವರ್ ಆಗಬೇಕು ಅಲ್ಲಿವರೆಗೂ. ಅಷ್ಟೊತ್ತಿಗೆ ನಾವು ಇನ್ನೂ ತಿಂಡಿ ತಿಂದಿಲ್ಲ, ಟೈಮ್ ಆಗ್ತಿದೆ. ಹಾಗಾಗಿ ಬೇಗ ಬೇಗ ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಸಾಂಬಾರು ಕೂಡ ಕೂಗಿದ್ದಾಯಿತು. ಈಗ ಈ ಟೈಮ್ನಲ್ಲಿ ನಾನು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ದೋಸೆ ಮಾಡ್ಕೊತಾ ಇದ್ದೀನಿ. ಇದೇ ಟೈಮಲ್ಲಿ ಎಲ್ರಿಗೂ ದೋಸೆ ಮಾಡಿಕೊಟ್ಬಿಡೋಣ ಅಂತೇಳಿ. ಹಾಗೆ ಇವತ್ತು <laughs> ಏನಾಯ್ತಂದರೆ, ನಾನು ಎರಡೆರಡು ಮೊಬೈಲ್ನಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಸ್ಪೇಸ್ ಇರಲಿಲ್ಲ ಅಂತೇಳಿ ಎರಡು ಫೋನಲ್ಲಿ ವೀಡಿಯೋ ಮಾಡ್ಕೊಂಡಿದ್ರಿಂದ ಆ ವಿಡಿಯೋ ಏನಾಗಿದೆ, ನಾನು ಫಸ್ಟ್ ಫೋನಲ್ಲಿ ಮಾಡಿದ್ದಂಥ ವೀಡಿಯೋ ಅದು ಜಾಸ್ತಿ ಕ್ವಾಲಿಟಿದು ನನ್ನ ಹಸ್ಬೆಂಡ್ ಮೊಬೈಲಲ್ಲಿ ಮಾಡಿದ್ದು. ಬಟ್ ಅದನ್ನು ಎಡಿಟಿಂಗ್ ಮಾಡಲಿಕ್ಕೆ ಅಂತೇಳಿ ನಾನು ಹಾಕ್ಕೊಂಡ್ರೆ ಅದು ಆಗಲಿಲ್ಲ. ಮತ್ತು ನಾನಿಲ್ಲಿ ರೆಡ್ ಫಿಶ್ ಮಸಾಲೆ ಮಾಡೋಣ ಅಂತೇಳಿ ನಾನು ಕಬಾಬ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಬಾಬ್ ಪೌಡರ್ ಹಾಕ್ಕೊಂಡು ನಾನು ಇದರಲ್ಲಿ ಸ್ವಲ್ಪ ಜೀರಾ ಪೌಡರು, ಹಾಗೆ ಚಕ್ಕೆ ಪೌಡರು, ಅರಿಶಿನ ಪುಡಿ ಮತ್ತು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋತಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ ಸೇರಿಸ್ಕೊಂಡು ನಾನು ಇದನ್ನ ಮಸಾಲ ಮಿಕ್ಸ್ ಮಾಡಿಕೊಂಡು ಈ ಫಿಶನ್ನು ಕೂಡ ಕಲಿಸ್ಬಿಟ್ಟು ಎತ್ತಿಡ್ತೀನಿ. ನಾನು ಇದು ಆ್ಯಕ್ಚುಲಿ ಈವ್ನಿಂಗ್ ಮಾಡೋದು, ಹಾಗಾಗಿ ಇವಾಗೇನೆ ಮಾಡಿಟ್ರೆ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇವಾಗಲೇ ಮಸಾಲ ಮಿಕ್ಸ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ.
ಇವಾಗ ನಾವು ಎಲ್ಲ ತಿಂಡಿ ತಿಂದು ಬಂದಾದಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ ನಾನಿದು. ಸರಿ ಆಯಿತು, ತಿಂಡಿ ತಿಂತಿದ್ದೀರಲ್ಲ, ಫಿಶ್ ಕೂಡ ಫ್ರೈ ಮಾಡ್ಕೊಡೋಣ ಅಂತೇಳಿ ಆಲ್ಮೋಸ್ಟ್ ಇದು ನಾನು ಕಲಸಿಟ್ಟು ಒಂದು ಹಾಫ್ ಆನ್ ಅವರ್ ಮೇಲಾಗಿತ್ತು. ಹಾಗಾಗಿ ಇದನ್ನು ಕೂಡ ಮಾಡ್ಕೊಡೋಣ ಅಂತೇಳಿ ಈ ಫಿಶ್ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಇದು ಮನೆಯಲ್ಲಿ ಮಾಡಿದಂಥ ಮಸಾಲ, ಟೇಸ್ಟ್ ಏನೋ ಚೆನ್ನಾಗೇ ಇತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಇನ್ನೂ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಬೇಕಿತ್ತಂತ ನನಗನ್ನಿಸ್ತು. ಹಾಗೆ ನಾನು ಈಗ ಮಧ್ಯಾಹ್ನಕ್ಕೆ ಪಲಾವ್ ಮಾಡ್ಕೊಳ್ಳೋಣ ಅಂತೇಳಿ ಪಲಾವ್ಗೆ ನಾನಿಲ್ಲಿ ಒಂದು 3 ಲೋಟ ಅಕ್ಕಿ ನೆನೆಸಿದ್ದೀನಿ. ಇದರಲ್ಲಿ 1.5 ಲೋಟದಷ್ಟು ಜೀರಾ ರೈಸ್ ಇದೆ, ಹಾಗೆ 1.5 ಲೋಟದಷ್ಟು ಮಾಮೂಲಿ ರಾ ರೈಸ್ ಇದೆ. ಹಾಗೆ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ, ಗರಂ ಮಸಾಲೆ ಎಲ್ಲ ಹಾಕ್ಕೊತಿದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಸ್ವಲ್ಪ ಸ್ಟೋನ್ ಫ್ಲವರು, ಕಸೂರಿ ಮೆಥಿ ಹಾಕ್ಕೊಂಡು ನಾನು ಇದು ಫ್ರೈ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಶಾಹಿ ಜೀರಾ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಸ್ಲೈಸ್ ಥರ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡ್ತೀನಿ. ನಾನು ಆ್ಯಕ್ಚುಲಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಹಾಗೆ ಒಂದು ಕಡೆ ಬಿಸಿನೀರು ಕೂಡ ಇಟ್ಕೊತಿದ್ದೀನಿ, ಪಲಾವ್ಗೆ ಹಾಕ್ಲಿಕ್ಕೆ ಬಿಸಿನೀರು ಬೇಕಾಗುತ್ತೆ ಅಂತೇಳಿ. ಹಾಗೆ ಟೊಮೊಟೊ ಕೂಡ ಹಾಕಿ ರುಬ್ಬಿದಂಥ ಮಸಾಲೆ, ಈ ಮಸಾಲೆಗೆ ನಾನು ಪಾಲಕ್ ಸೊಪ್ಪು ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿದ್ದೀನಿ. ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಅರಶಿನ ಪುಡಿ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕಿ ಮಿಕ್ಸ್ ಮಾಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ, ಹಾಗೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಚಿಕನ್ನು, ಇದು ಒಂದು 8ರಿಂದ 10 ಕೂಗಿಸ್ಕೊಂಡಿದ್ದೆ. ಆ ಚಿಕನನ್ನು ನಾನು ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ಚಿಕನ್ ಸೇರಿಸ್ಕೊಂಡು ಇದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆದಮೇಲೆ ಆ ಚಿಕನ್ ಬೇಯಿಸಿದಂಥ ನೀರು ಕೂಡ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ಇದ್ರ ಜೊತೆಗೆ ನಾನು ಒಂದು ಲೋಟ ಹಾಲು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ತೆಂಗಿನಕಾಯಿ ಹಾಲು ಕೂಡ ಬೇಕಾದರೂ ಹಾಕ್ಕೋಬೋದು, ಬಟ್ ನಾನು ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಪಾಲಕ್ ಸೊಪ್ಪು ಕೂಡ ಹಾಕಿದ್ದೀನಿ. ಹಾಗಾಗಿ ನಾನು ಮಾಮೂಲಿ ಹಾಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನಂದಿನಿ ಹಾಲು. ಹಾಲು ಹಾಕ್ಕೊಂಡು ನಮಗೆ ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊತೀನಿ. ಅಂದರೆ ನಾನು 3 ಲೋಟ ಅಕ್ಕಿ ತಗೊಂಡಿದ್ದೀನಿ. ಈಗ ನಾವು ಚಿಕನ್ ಬೇಯಿಸಿದ ನೀರು ಮತ್ತು ಹಾಲು ಎಲ್ಲ ಸೇರಿ ಅಲ್ಲಿ ಸ್ವಲ್ಪ ನೀರಾಗಿದೆ. ಹಂಗಾಗಿ ಈಕ್ವಲ್ ನೋಡಿಕೊಂಡು ನಾನು ಇಲ್ಲಿ ಎಕ್ಸ್ಟ್ರಾ 3 ಲೋಟ ಹಾಕ್ಕೊತಿದ್ದೀನಿ ಅಷ್ಟೇ. ಟೋಟಲ್ ಒಂದು 5ರಿಂದ 6 ಲೋಟ ಅಷ್ಟೇ ನೀರಾಗುತ್ತೆ ಇಲ್ಲಿ. ಅದಕ್ಕೆ ಹಾಕ್ಕೊಂಡು ಮತ್ತೆ ಉಪ್ಪು ಕೂಡ ಹಾಕ್ಕೊಂಡು ಉಪ್ಪು ಸೇರಿಸ್ಕೊಂಡೆ ನಾನು. ಉಪ್ಪು ಹಾಕ್ಕೊಂಡು ಟೇಸ್ಟ್ ನೋಡ್ಕೊಂಡು ಈ ಟೈಮಲ್ಲಿ ನಾನು ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಇದು ಕುದಿ ಬಂದ ನಂತರ ಇನ್ನೊಂದು ಸಲ ಟೇಸ್ಟ್ ನೋಡಿಬಿಡ್ತೀನಿ. ಅದು ನೋಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಇವತ್ತು ಗಡಿ ಬಿಡಿನಲ್ಲಿ ಮಾಡ್ತಿದ್ದೀನಿ, ಒಂಥರ ಇದು ಗಜಿಬಿಜಿ ವಿಡಿಯೋ ಅಂತಲೇ ಹೇಳ್ಬೋದು. ಗಡಿ ಬಿಡಿನಲ್ಲಿ ಮಾಡಿರೋಂಥ ಗಜಿಬಿಜಿ ವಿಡಿಯೋ. ಇಷ್ಟೆಲ್ಲ ಕತೆ ಆಗೋಯ್ತು. ಇದು ಮಧ್ಯಾಹ್ನ ಇಷ್ಟಕ್ಕೆ ಮಧ್ಯಾಹ್ನ ಆಗೋಗ್ಬಿಡ್ತು. ಮತ್ತು ಪಲಾವ್ ಆಗೋ ಅಷ್ಟರಲ್ಲಿ ನಾನು ಸ್ವಲ್ಪ ತರಕಾರಿ ರಾಯ್ತ ಕೂಡ ಮಾಡ್ಕೊಂಡ್ಬಿಡೋಣ ಅಂತ ಇಲ್ಲಿ ನಾನು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡು ಮನೆಯಲ್ಲೇ ಮಾಡಿಟ್ಟಿರೋಂಥ ಮೊಸರನ್ನ ಕಡ್ದ್ಬಿಟ್ಟು ಇದಕ್ಕೆ ಈರುಳ್ಳಿ ನಾನು ಹೆಚ್ಚಿಟ್ಕೊಂಡಿರೋ ಅಂಥದ್ದೆಲ್ಲ ಹಾಕಿ ಇದ್ರ ಜೊತೆಗೆ ಸೌತೆಕಾಯಿ ಕೂಡ ಸೇರಿಸಿ ನಾನು ರಾಯ್ತ ಕೂಡ ಮಾಡ್ಕೊತೀನಿ. ಎಷ್ಟು ಎಷ್ಟೊಂದು ಗಜಿಬಿಜಿ ಮಾಡಿಕೊಂಡೆ ನಾನು ಇವತ್ತು ಅಂದರೆ ತುಂಬಾ ಗಜಿಬಿಜಿ ಆಗೋಯ್ತು. ಇದು ನನಗೆ ವೀಡಿಯೋ ಮಾಡಲಿಕ್ಕೂ ಎಷ್ಟು ಫಾಸ್ಟಾಗಿ ವೀಡಿಯೋ ಮಾಡ್ತಿದ್ದೀನಿ ನನಗೆ ಹೇಳಿಕೆ ಆಗ್ತಿಲ್ಲ. ಅಷ್ಟರಲ್ಲಿ ಇಲ್ಲಿ ಪಲಾವ್ ಕೂಡ ಆಗೋಗ್ಬಿಡ್ತು. ಪಲಾವ್ ಮಾತ್ರ ತುಂಬ ಟೇಸ್ಟಾಗಿ ಬಂದಿತ್ತು ಬಿಡಿ, ತುಂಬ ಚೆನ್ನಾಗಿತ್ತು. ತುಂಬ ಸಿಂಪಲಾಗಿತ್ತು ಮತ್ತು ತುಂಬ ಟೇಸ್ಟಾಗಿ ಬಂದಿತ್ತು ಕೂಡ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಇಷ್ಟು ಇವತ್ತಿನ ಅಂಥ ವೀಡಿಯೋ. ಮತ್ತು ನಾನು ಈವ್ನಿಂಗಿಗೆ ಏನು ಫಿಶ್ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ಸದ್ಯ ಮಧ್ಯಾಹ್ನ, ಇವಾಗ ಮಧ್ಯಾಹ್ನ ಆಗಿತ್ತು, ಎಲ್ಲರೂ ಊಟ ಮಾಡಿಕೊಂಡು ಆಮೇಲೆ ನೋಡ್ಕೊಳ್ಳೋಣ ಅದನ್ನು ಫಿಶ್ ಫ್ರೈ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇನ್ನು ನಾವು ಏನು ಗ್ರೀನ್ ಫಿಶ್ ಫ್ರೈ ಮಾಡಿದ್ವಲ್ಲ ಅದನ್ನು ಮಾಡ್ಕೊಂಡು ತಿಂದಾಯಿತು. ಇದ್ರ ಜೊತೆಗೆ ಇವಾಗ ಮಧ್ಯಾಹ್ನ ಆಗಿ <laughs> ಪಲಾವ್ ಕೂಡ ತಿಂತಾ ಇದ್ದೀವಿ. ಪಲಾವ್ ತಿಂದು ಮತ್ತು ನಾನು ಸ್ವಲ್ಪ ಸಂಜೆ ಆದಮೇಲೆ ಬಂದು ನಾನು ಫಿಶ್ ಫ್ರೈ ಮಾಡ್ತೀನಿ. ಸುಮಾರು ಹೆಚ್ಚು ಕಮ್ಮಿ ಇವಾಗ ಆಲ್ರೆಡಿ 6 ಗಂಟೆ 6:30 ಆಗಿತ್ತು. ಈ ಟೈಮ್ನಲ್ಲಿ ಬಂದು ನಾನು ಫಿಶ್ನ ಫ್ರೈ ಮಾಡೋಣ ಅಂತೇಳಿ ಇಟ್ಟಿದ್ದೀನಿ. ಬೆಳಗ್ಗೆ ಮ್ಯಾರಿನೇಟ್ ಮಾಡಿದಂಥ ಫಿಶ್ ಇದು. ಇದಂತೂ ತುಂಬ ಟೇಸ್ಟ್ ಸೂಪರಾಗಿ ಬಂದಿತ್ತು, ಚೆನ್ನಾಗಿತ್ತು. ನಮ್ಮ ವಿಕ್ರಮ್ ಅಂತೂ ತುಂಬ ಇಷ್ಟಪಟ್ಟು ತಿಂದ, ಚಿಕ್ಕ ಮಗ. ಅವನಿಗಂತೂ ಫಿಶ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅವನಿಗೆ ತಿನ್ಸೋದಕ್ಕೆ ನಮಗೆ ಟೈಮ್ ಸಾಕಾಗಲ್ಲ, ಅಷ್ಟು ಬೇಗ ಬೇಗ ಬಾಯಿ ತೆಗಿತಾ ಇರ್ತಾನೆ. ಇದನ್ನೆಲ್ಲ ಸ್ವಲ್ಪನೂ ಮುಳ್ಳು ಇಲ್ದಂಗೆ ಬಿಡಿಸಿ ತಿನ್ಸೋದಕ್ಕೆ ಟೈಮೇ ಕೊಡಲ್ಲ ನಮಗೆ. ಒಂದು ಸಲ ಒಂದು ತುತ್ತು ಕೊಟ್ಟರೆ ಮತ್ತೆ ಆಲ್ರೆಡಿ ಆಂದಿರ್ತಾನೆ, ಇದು ನಮಗೆ ಬಿಡಿಸೋದಕ್ಕೇನೆ ಆಗ್ತಿರಲ್ಲ, ಹಾಗಾಗಿದೆ ಇದು. ಮಾತ್ರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನಾನು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಸಪೋರ್ಟ್ ಮಾಡ್ದಂಗೆ ನನಗೂ ಕೂಡ ಸಪೋರ್ಟ್ ಮಾಡಿ. ನಿಮ್ಗೆಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂಥವ್ರು ಎಲ್ರಿಗೂ ನಾನು ಕೂಡ ಧನ್ಯವಾದಗಳು. ಮತ್ತು ಏನಾದರೂ ಮಿಸ್ಟೇಕ್ಸ್ ಇತ್ತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಇದನ್ನು ಸರಿ ಮಾಡ್ಕೊತೀನಿ. ಈಗ ಫಿಶ್ ಫ್ರೈ ಆಗಿದೆ, ಒಂದೊಂದು ಟೈಮು ಇದು ತಗೊಳ್ತಾ ಇದ್ದೀನಿ. ಇದು ವಿಕ್ರಮ್ ಕೊಡೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೆ, ಸರಿ ಅಂತೇಳಿ ಹಾಕ್ಕೊಂಡು ಆಲ್ರೆಡಿ ಕಾಫಿ ಟೈಮ್ ಆಗಿತ್ತು, ತುಂಬ ದಿನ ಆಗಿತ್ತು ಕಾಫಿ ಕುಡಿದು ನಾವು. ಸರಿ ಇವತ್ತು ಕಾಫಿ ಮಾಡ್ಕೊಳ್ಳೋಣ ಅಂತೇಳಿ ಕಾಫಿ ಮಾಡಿಕೊಂಡು ಕಾಫಿ ಜೊತೆಗೇನೆ ಫಿಶ್ ಕೂಡ ತಿಂದ್ವಿ.
I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಬಾಯ್ ಬಾಯ್, thank you.